Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಫಸ್ಟಿಂದ ಕೊನೆವರೆಗೂ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ಇವತ್ತಿನ ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿ ತುಂಬ ಅತ್ಯಂತ ಜನಗಳು ನೋಡಿರುವಂತಹ ರಾಶಿ ಕುಂಭರಾಶಿ. ಯಾಕಂದರೆ ಕುಂಭರಾಶಿಗೆ ಇನ್ನೇನಾದರೂ ಒಳ್ಳೆಯದಾಗುತ್ತಾ ಅಂತ ಖಂಡಿತ ಹೇಳಬೇಕು ಅಂತಂದರೆ ಏನು ಬಲ ಇರಲಿಲ್ಲ ಕುಂಭರಾಶಿಯವರಿಗೆ. ರಾಹು, ಕೇತು, ಶನಿ ಯಾವ ಬಲವೂ ಇರಲಿಲ್ಲ ಇವರಿಗೆ. ಎರಡನೇ ಸ್ಥಾನದಲ್ಲಿ ರಾಹು ಮತ್ತು ಎಂಟನೇ ಸ್ಥಾನದಲ್ಲಿ ಕೇತು. ಈಗ ಜನ್ಮದಿಂದ ಜನ್ಮದಲ್ಲಿ ಶನಿ, ನಾಲ್ಕರಲ್ಲಿ ಗುರು. ಎಲ್ಲ ಬಲವು ಒಂದು ವರ್ಷಗಳ ಕಾಲ ತೊಂದರೆ ಇದ್ದಂತಹ ಕುಂಭರಾಶಿಯವರಿಗೆ ಜೂನ್ ತಿಂಗಳಿನಿಂದ ಭಾಗ್ಯೋದಯ ಆಗುವಂತಹ ಸಾಧ್ಯತೆ. ಯಾವ ಥರ ಅಂದರೆ ರಾಹುವಿನ ಬದಲಾವಣೆ ಆಗೋಗ್ಬಿಡುತ್ತೆ. ಸ್ವಲ್ಪ ಏನೋ ಹೆಲ್ತ್ ವಿಚಾರದಲ್ಲಿ ಒಂದಷ್ಟು ಪ್ರಾಬ್ಲಮ್ಸ್, ತಲೆನೋವು, ಜಾಯಿಂಟ್ ಪೈನ್ಸ್ ಮತ್ತು ಇದೆಲ್ಲ ಬರಬಹುದು. ಆದರೆ ಮೈನರ್ ಆಗಿರುವಂತಹ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ಗುರು ಪಂಚಮದಿಂದ ನೇರ ದೃಷ್ಟಿಯನ್ನು ನಿಮ್ಮ ಜನ್ಮಕ್ಕೆ ಹಾಕ್ತಾನೆ. ಹಾಗಾಗಿ ಆರೋಗ್ಯದ ಸಮಸ್ಯೆ ಸಣ್ಣ ಪುಟ್ಟ ರೀತಿಯಲ್ಲಿ ಬರಬಹುದು ವಿನಃ ದೊಡ್ಡದಾಗಿ ಇರಲಿಕ್ಕಿಲ್ಲ. ದುಡ್ಡಿನ ವಿಚಾರದಲ್ಲಿ ಸಮಸ್ಯೆಗಳು ಅನ್ನುವಂಥದ್ದು ಪೂರ್ಣವಾಗಿ ಹೋಗಲ್ಲ. ಆದರೂ ಎಲ್ಲೋ ನಿಮಗೆ ಒಂದು ಆಶಾಕಿರಣ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ. ಕುಟುಂಬದಲ್ಲಿ ಇರುವಂತಹ ಎಷ್ಟೋ ಸಮಸ್ಯೆಗಳು ದೂರವಾಗುತ್ತೆ. ಮುಂದೆ ಮಾಡುವಂತಹ ವೃತ್ತಿಯಲ್ಲಿ ನನಗೆ ಒಳ್ಳೆಯದಾಗುವಂತಹ ಒಂದು ಸಾಧ್ಯತೆ ಇದೆ. ಅಂದರೆ ನನಗೂ ಕೂಡ ಈ ಸಮಸ್ಯೆಗಳೆಲ್ಲವೂ ಕೂಡ ಹೋಗುತ್ತೆ, ನನಗೆ ಬೇರೆ ದಾರಿ ಇದೆ ಅಂತ ಹೇಳೋ ರೀತಿಯಲ್ಲಿ ಇರುವ ಸಮಸ್ಯೆಗಳೆಲ್ಲ ಸ್ವಲ್ಪ ಪರಿಹಾರ ಆಗುವಂತಹ ಮಾರ್ಗ ಕಾಣಿಸುತ್ತೆ. ಪೂರ್ತಿ ಪರಿಹಾರ ಆಗುತ್ತೆ ಅಂತಲ್ಲ, ಯಾಕಂದರೆ ಗುರುವಿನ ಒಂದು ಬಲ, ಗುರುವಿನ ಒಂದು ದೃಷ್ಟಿ ಎನ್ನುವಂಥದ್ದು ನಿಮ್ಮ ಕರ್ಮಸ್ಥಾನದ ಮೇಲೆ ಬೀಳುತ್ತೆ, ನಿಮ್ಮ ಭಾಗ್ಯಸ್ಥಾನದ ಮೇಲೆ ಬೀಳುತ್ತೆ, ನಿಮ್ಮ ಲಗ್ನದ ಮೇಲೆ ಬೀಳುತ್ತೆ ಅಥವಾ ಜನ್ಮದ ಮೇಲೆ ಬೀಳುತ್ತೆ. ಹಾಗಾಗಿ ಇವರಿಗೆ ವಿಶೇಷವಾಗಿ ಹೇಳಬೇಕು ಅಂತಂದರೆ ಎಷ್ಟೋ ಸಮಸ್ಯೆಗಳಿಂದ ಉಪಶಮನ ಸಿಗುವಂಥ, ಕುಟುಂಬದಿಂದ ಮಾರ್ಗದರ್ಶನ, ಒಳ್ಳೆ ಸಹಾಯ ಹಸ್ತ ಸಿಗುವಂತಹ, ಸ್ನೇಹಿತರಿಂದ ಇವರಿಗೆ ಒಂದು ಮಾರ್ಗದರ್ಶನ, ಒಂದು ಸಹಾಯ, ಒಂದು ರೀತಿಯಾಗಿರುವಂತಹ ಒಳ್ಳೆ ಮಾರಲ್ ಸಪೋರ್ಟ್ ಅಂತ ನಾವು ಏನು ಕರಿಬಹುದು, ಅದು ಸಿಗುವಂತಹ ಮತ್ತೆ ಮಾಡುವಂತಹ ವೃತ್ತಿಯಲ್ಲಿ ಜನಗಳ ಒಂದು ಸಂಯೋಗ ಅನ್ನುವಂಥದ್ದು ಹೇಗಿರುತ್ತೆ, ಮಾಡುವಂತಹ ಕೆಲಸದಲ್ಲಿ ಎಲ್ಲೋ ಒಂದು ಕಡೆ ಇವರ ಗೌರವಕ್ಕೆ ಧಕ್ಕೆ ಆಗುವಂತಹ ಸಾಕಷ್ಟು ವಿಚಾರಗಳು ಹಿಂದೆ ನಡೆದಿದ್ರೂ ಕೂಡ ಅದನ್ನೆಲ್ಲ ನೀವು ತಿರಸ್ಕಾರ ಮಾಡಿ ಈಗ ಹೊರಗಡೆ ಬಂದು ನಿಮಗೆ ಮತ್ತು ನಿಮ್ಮ ಮಾಡುವಂತಹ ಉದ್ಯೋಗ, ವ್ಯಾಪಾರ, ವ್ಯವಹಾರ ಕೆಲಸದಲ್ಲಿ ನಿಮಗೆ ಎಲ್ಲೋ ಉತ್ತಮವಾಗಿರುವಂತಹ ಹೆಸರು, ಕೀರ್ತಿ, ಐಶ್ವರ್ಯಾದಿಗಳು ಪ್ರಾಪ್ತವಾಗುವಂತಹ ಮಾರ್ಗಕ್ಕೆ, ಮೇನ್ ಟ್ರ್ಯಾಕ್ಗೆ ಮತ್ತೆ ನೀವು ಬರ್ತೀರಾ ಅನ್ನುವಂಥದ್ದು ಕುಂಭರಾಶಿಯವರಿಗೆ ಕಾಣಸಿಗುತ್ತೆ. ಜನ್ಮದಲ್ಲಿ ರಾಹು, ಸಪ್ತಮದಲ್ಲಿ ಕೇತು ಇದ್ರೆ ಸ್ವಲ್ಪ ಕುಟುಂಬದಲ್ಲಿ ಇನ್ನೂ ಅಂದರೆ ಗಂಡ ಹೆಂಡತಿಯರ ಮಧ್ಯೆ ಸಣ್ಣ ಪುಟ್ಟ ಸಮಸ್ಯೆಗಳು ಅನ್ನುವಂಥದ್ದು ಇದ್ರೂ ಕೂಡ ಐದನೇ ಸ್ಥಾನದಲ್ಲಿ ಗುರು ಬಂದ ಅಂತ ಅಂದರೆ ಮಕ್ಕಳ ವಿಚಾರದಲ್ಲಿ ಇದ್ದಂತಹ ಅನೇಕ ಯೋಚನೆಗಳು, ಅಂದರೆ ಕುಂಭರಾಶಿಯವರಿಗೆ ಅವರ ಜೀವನದ ಯೋಚನೆ ಜೊತೆಗೆ ಮಕ್ಕಳ ವಿಚಾರದಲ್ಲಿ ಒಂದಷ್ಟು ಯೋಚನೆಗಳು, ಒಂದಷ್ಟು ತೊಂದರೆಗಳು ಅನ್ನುವಂಥದ್ದು ಅದು ಕೂಡ ಸ್ವಲ್ಪ ದೂರವಾಗಿ ಸ್ವಲ್ಪ ನಿಟ್ಟುಸಿರನ್ನು ಬಿಡುವಂತಹ ಒಂದು ರೀತಿ ನಿಮ್ಮ ಜೀವನದ ಮೇಲೆ ಹೆಚ್ಚು ಫೋಕಸ್ ಮಾಡುವಂಥ ರೀತಿಯಾಗಿರುವಂತಹ ಅನುಗ್ರಹಗಳು ಅನ್ನುವಂಥದ್ದು ಕುಂಭರಾಶಿಯವರಿಗೆ ಪ್ರಾಪ್ತವಾಗಲಿದೆ. ಕುಂಭರಾಶಿಯವರಿಗೆ ಒಂದು 70ರಿಂದ 75 ಭಾಗದಷ್ಟು ಒಳ್ಳೆಯ ಫಲಗಳೇ ನಿರೀಕ್ಷಣೆಯನ್ನು ಮಾಡಬಹುದು. ಕುಂಭರಾಶಿಯವರು ಯಾವುದಕ್ಕೆ ವಿಶೇಷವಾಗಿ ಸೂಚಲ್ಪಡುತ್ತಾರೆ, ಇವರ ಸಾಧಕ ಬಾಧಕಗಳು ಅಥವಾ ಪ್ಲಸ್ ಮೈನಸ್ ಅನ್ನು ಹೇಳುವುದಾದರೆ, ಕುಂಭರಾಶಿ ಇವರ ತೊಂದರೆ ಈ ವಾತ ಅಂತ ಹೇಳ್ತಾರಲ್ಲ, ವಾತದ ಪ್ರಕೃತಿ ಸ್ವಲ್ಪ ಇವರಿಗೆ ಕಷ್ಟವಾಗುವಂಥ ಒಂದು ಸಂದರ್ಭವನ್ನು ನಿರ್ಮಿಸಿಕೊಡುತ್ತೆ. ಕುಂಭ ಅಂದರೆ ಏನು? ಒಂದು ಯಾವುದನ್ನು ಹಿಡಿದಿಡಬಹುದು? ಈಗ ಭೂಮಿ ಅದು ಒಂದು ಕುಂಭ, ಈ ವಿಶ್ವ ಅದು ಒಂದು ಕುಂಭ. ಯಾವುದರಲ್ಲಿ ತುಂಬಬಹುದು? ಅದು ಕುಂಭ ಅಂದರೆ ಅದರಲ್ಲಿ ಅದು ಖಾಲಿಯಾಗಿದೆಯೋ ಅಥವಾ ತುಂಬಿಕೊಂಡಿದೆಯೋ ಅದನ್ನು ಕುಂಭರಾಶಿಯವರು ಪ್ರತಿಭಾನ್ವಿತರಾದಲ್ಲಿ ಅದನ್ನು ತುಂಬಿಸುತ್ತಾರೆ. ತುಂಬಿಸಲಿಕ್ಕೆ ಸಾಧ್ಯವಾಗದೆ ಹೋದರೆ ಬರೀ ಬಿಂದಿಗೆ ಅದು. ಸೊ ನಾವು ಕೆಲವು ಸಲ ಹೇಳುತ್ತೇವೆ, ಏನು ನಮ್ಮ ಬಿಂದಿಗೆ ಎಷ್ಟಿದೆಯೋ ಅಷ್ಟು ನೀರು ಬರುತ್ತೆ. ಇದು ಹೌದು, ಬಿಂದಿಗೆ ಎಷ್ಟು ದೊಡ್ಡದಿದೆಯೋ ಅಷ್ಟೇ ನೀರು ಬರುವಂಥದ್ದು. ಆದರೆ ಅದನ್ನು ಮೀರಿದ ಒಂದು ಆ ವಿಶ್ವದ ಒಂದು ವಿರಾಟ ಶಕ್ತಿಯನ್ನು ಅದೇ ಕುಂಭದಲ್ಲಿ ತುಂಬಿಡಬಹುದಾದಂಥ ಒಂದು ಧಾರಾಳಿ ಅಂದರೆ ಧಾರಾಳತನ ಅನ್ನುವುದಕ್ಕಿಂತ ಸಾಮರ್ಥ್ಯವನ್ನು ಇವರು ತೋರಿಸಬಹುದಾದಂತಕ್ಕೆ ಅನೇಕ ಅವಕಾಶಗಳು ಇವರಿಗೆ ಸಾಧ್ಯತೆ ಇದೆ. ಆರೋಗ್ಯದ ವಿಚಾರದಲ್ಲಿ ರಕ್ತದ ಒತ್ತಡದ ಬಗ್ಗೆ ಇವರು ಸ್ವಲ್ಪ ತಮ್ಮ ಒಂದು ಲಕ್ಷ್ಯವನ್ನು ವಹಿಸಿಕೊಳ್ಳುವಂಥ ಸಂದರ್ಭ ಇದ್ದಿದ್ದರೂ ಕೂಡ ಅಟ್ the same time ಒಂದು ರೀತಿಯ ನಿಧಾನ ಪ್ರವೃತ್ತಿಗೆ ಇವರು ತಮ್ಮನ್ನು ತಾವು ಒಗ್ಗಿಸಿಕೊಳ್ಳುವಂತಹ ಆಲಸ್ಯದ ಪ್ರವೃತ್ತಿಯನ್ನು ಇವರು ತೋರಿಸುವಂತಹ ಅಪಾಯ ಇದ್ದರೂ ಕೂಡ ಇವನ್ನು ಮೀರಿ ಹೊರಗೆ ಬರಬೇಕು. ಇವರು ಗುರು ಜ್ಞಾನಕ್ಕೆ ಬೇಕಾದಂತಹ ಸುಮಸ್ತುಗಳನ್ನು ಒದಗಿಸಲಿಕ್ಕೆ ಸಾಧ್ಯವಾಗಿ ಬಹಳ ದೊಡ್ಡತನದಲ್ಲಿ ಇವರ ಬಳಿ ಬರುವಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಶನೇಶ್ವರ ಈ ಮನೆಯ ಯಜಮಾನ. ಮಕರ ರಾಶಿಯವರಿಗೆ ಇವನು ಆರ್ಥಿಕ ಸ್ಥಳದ ಯಜಮಾನ. ಆದರೆ ಕುಂಭರಾಶಿಯವರಿಗೆ ಅವನು ಏನು ಅಂದರೆ ಈ ರಾಶಿಗೆ ಬೇಕಾದಂತಹ ಎನರ್ಜಿ, ವೈಟಾಲಿಟಿಯನ್ನು ಆಫ್ ಫ್ರೆಶಸ್ ಮತ್ತು ಉತ್ಸಾಹ ಅಥವಾ ವರ್ಚಸ್ಸು. ನಾವೇನು ಈ ಒಂದು ಇದನ್ನು ನಮ್ಮ ಪರ್ಸ್ನಾಲಿಟಿಯನ್ನು ಹೇಳ್ತೀವಿ. ಒಬ್ಬೊಬ್ಬರ ಪ್ರೆಸೆಂಟ್ ಹೇಗಿರುತ್ತೆ, ಅವರು ಬಂದರೆ ನಾವು ಎದ್ದು ನಿಂತು ಬಿಡ್ತೀವಿ ಅಂದರೆ ಈ ರೀತಿಯ ತೂಕವನ್ನು, ತೂಕ ಅಂದರೆ ಅದು ಬಲ ಪ್ರಯೋಗದಿಂದ ಮಾಡುವಂತಹ ತೂಕ ಅಲ್ಲ, ಅವರ ಒಂದು ವ್ಯಕ್ತಿತ್ವದ ಕಾರಣಕ್ಕಾಗಿ ಆಗುವಂತಹ ಒಂದು ದೊಡ್ಡ ಅಂಥದ್ದನ್ನು ಒದಗಿಸುವಂಥವನು ಶನೇಶ್ವರ. ಇಂತಹ ಶನೇಶ್ವರ ಸಣ್ಣ ರೀತಿಯ ತೊಂದರೆ ಬಂತು ಅಂತಂದರೆ ಪೂರ್ತಿಯಾಗಿ ಆಲಸ್ಯವನ್ನು ತುಂಬಿ ಬಿಡಬಹುದು. ಹಾಗಾಗಿ ಆ ಆಲಸ್ಯ ತಲೆದೋರದಂತೆ ನಮ್ಮ ಸಂವಿಧಾನವನ್ನು, ತಮ್ಮ ಕೆಮಿಸ್ಟ್ರಿಯನ್ನು, ತಮ್ಮ ಇನ್ನರ್ ಬಯಾಲಜಿಯನ್ನು ಅವರು ರೂಪಿಸಿಕೊಂಡರೆ ಅಂದರೆ ಅವರು ಮುಖ್ಯವಾಗಿ ಏನಾಗಬೇಕಾಗುತ್ತೆ, ಹಲವನ್ನು ಒಂದೇ ಸೆಲೆಕ್ಟ್ ಟ್ರೈ ಮಾಡಬೇಕಾಗುತ್ತೆ. ಹೇಳುವಂಥದ್ದು ಯೋಚಿಸುವಂತಹ ಶಕ್ತಿಯನ್ನು ಹೊಂದಿರಬೇಕಾಗುತ್ತೆ. ಹಾಗಾದರೆ ಯೋಚಿಸುವಂತಹ ಶಕ್ತಿ ಅಂದರೆ ರೆಸ್ಟೋರೆಂಟ್ ಇಡುವಲ್ಲಿ ಸಿನಿಮಾ ಟಾಕೀಸನ್ನು ಕಟ್ಟುತ್ತೇವೆ, ಸಿನಿಮಾ ಟಾಕೀಸ್ ಇರುವಲ್ಲಿ ಇನ್ನೇನೋ ಒಂದು ಸ್ಕೂಲನ್ನು ಕಟ್ಟಿಸುತ್ತೇವೆ ಅನ್ನುವಂತಹ ಈ ರೀತಿಯ ಗೊಂದಲಗಳೆಲ್ಲ ಆದರೆ ಒಂದು ಹೋಟೆಲನ್ನು ಮಾಡ್ತೀವಿ ಅಂತಂದರೆ ಹೋಟೆಲಿನ ಸಂಪೂರ್ಣವಾದಂತಹ ಯಶಸ್ಸು ಬಂದಾಗ ಇದೇ ರೀತಿ ಹೋಟೆಲ್ನಲ್ಲಿ ಬ್ರಾಂಚನ್ನು ಬೆಂಗಳೂರಿನಲ್ಲಿ ಮಾಡಿದರೆ ಅಂತ ಅಂದರೆ ಹೈದರಾಬಾದ್ ಹೇಗೆ ಮಾಡಬಲ್ಲೆ, ದೆಹಲಿಯಲ್ಲೂ ಹೇಗೆ ಮಾಡಬಲ್ಲೆ, ಸೂರತ್ನಲ್ಲಿ ಹೇಗೆ ಮಾಡಬಲ್ಲೆ, ಅಯೋಧ್ಯೆಯಲ್ಲಿ ಹೇಗೆ ಮಾಡಬಲ್ಲೆ, ಇದನ್ನು ಯೋಚಿಸಬಹುದಾದಂಥ ಒಂದು ತಮ್ಮ ಒಂದು ಏನನ್ನ ಪ್ಲಾನ್ ಪ್ರಾಜೆಕ್ಟ್ ರಿಪೋರ್ಟ್ ಇವರು ಮಾಡಿಕೊಳ್ಳಬೇಕಾದಂತಹ ಅನಿವಾರ್ಯತೆಯನ್ನು ರೂಢಿಸಿಕೊಂಡರೆ ಅನೇಕ ರೀತಿಯ ವಿಚಾರಗಳಲ್ಲಿ ಜಗತ್ತಿನಾದ್ಯಂತ ತಮ್ಮದೇ ಆದಂತಹ ಇವತ್ತು ಜಗತ್ತು ಗ್ಲೋಬಲ್ ವಿಲೇಜ್. ಇದು ಮೊದಲು ಜಗತ್ತು ಅಂದರೆ ಪ್ಯಾರಿಸ್ ಅಂದರೆ ಏನೋ ಒಂದು ಬೇರೆ ಇತ್ತೇನೋ, ಅಮೆರಿಕ ಅಂದರೆ ಬೇರೆ ಇತ್ತೇನೋ, ಇವತ್ತು ಹಾಗಲ್ಲ. ಇಲ್ಲೇ ನೆರೆಮನೆ ಆ ರೀತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ನಾವು ಅಮೆರಿಕಾದಲ್ಲೂ ಒಂದು ನಮ್ಮ ಸಾಮ್ರಾಜ್ಯ ಸ್ಥಾಪಿಸುತ್ತೇವೆ, ಪ್ಯಾರಿಸ್ನಲ್ಲೂ ಸ್ಥಾಪಿಸುತ್ತೇವೆ. ಇದು ಬರೀ ಕನಸಲ್ಲ ಈ ಕುಂಭರಾಶಿಯವರಿಗೆ. ಹಾಗಾಗಿ ಕುಂಭ ತುಂಬಿಕೊಂಡಿರುವಂತಹ ಒಂದು ಸಂದರ್ಭವನ್ನು ಇವರು ಏನು ಮಾಡಬಹುದು, ನಿರ್ಮಿಸಬಹುದು. ಕುಂಭ ತುಂಬಿಕೊಂಡಿದೆ ಅಂತ ಹೇಳಿದಾಗ ಏನಾಗುತ್ತೆ, ಅದು ಕಲಶವಾಗುತ್ತೆ. ಇವರು ತಮ್ಮ ಸನಾತನಗಳ ಸಂದರ್ಭ ಏನು ಒಂದು ಕುಂಭದಲ್ಲಿ ನೀರು ಮತ್ತು ಅದಕ್ಕೆ ಒಂದು ತೆಂಗಿನಕಾಯಿ, ಅದಕ್ಕೆ ಒಂದು ಇಟ್ಟು ಒಂದು ಮಾವಿನ ತೆರೆಯನ್ನು ಇಟ್ಟರೆ ಅಂತಂದರೆ ಅದು ಕಲಶ ಆಗುತ್ತೆ. ಕಲಶ ಅಂದಾಗ ಅದಕ್ಕೊಂದು ದೈವತ್ವ ಬಂದು ಬರೀ ಬಿಂದಿಗೆ ಆದಾಗ ದೈವತ್ವ ಇಲ್ಲ, ಅದು ಕೇವಲ ಪೊಳ್ಳು. ಆದರೆ ಪೊಳ್ಳಿನಲ್ಲಿ ಶಕ್ತಿ ತುಂಬಿಸಬಹುದಾದಂಥ ಒಂದು ಅಪರೂಪದ ಗುಣ ಏನಿದೆ, ತಮ್ಮ ಆಲಸ್ಯವನ್ನು ಕೊಡವಿಕೊಂಡು ಇವರು ಮುಂದೆ ಹೊರಟರು ಅಂತಂದರೆ, ಹಾಗಾದರೆ ಇದು ಹೊರಡುವಿಕೆಯಲ್ಲಿ ಇವರಿಗೆ ಅನಿವಾರ್ಯವಾದದನ್ನು ಏನು ಜ್ಞಾನವನ್ನು ಸ್ವೀಕರಿಸಲಿಕ್ಕೆ ಬೇಕಾದಂಥ ಗುರುವಿನ ಶಕ್ತಿ ಅಥವಾ ಗಾಡ್ ಫಾದರ್ ಯಾವುದೇ ಒಂದು ಸಂದರ್ಭದಲ್ಲೂ father and mother in different ಆದರೆ ಗಾಡ್ ಫಾದರ್ ಅನ್ನುವಂಥದ್ದು ಒಬ್ಬ ಅಥವಾ ಒಬ್ಬಳು, ಅಥವಾ ಗಾಡ್ ಫಾದರ್ ಅಂದರೆ ಗಾಡ್ ವುಮೆನ್ ಅಂತ ಇಟ್ಕೊಳ್ಳೋಣ ಅಥವಾ ಗಾಡ್ ಮದರ್ ಅಂತ ಇಟ್ಕೊಳ್ಳೋಣ, ಅದನ್ನು ಗಾಡ್ ಫಾದರ್ ಅಂತ ಜಗತ್ತು ಕರೆಯುತ್ತೆ. ಅಂತಹ ಶಕ್ತಿಯನ್ನೆರಡು ಸಿಕ್ತು ಅಂತಂದರೆ ಈಗ ಎಷ್ಟು ಕುಂಭರಾಶಿಯವರಿಗೆ ಪವರ್ ಇದೆ ಅಂತ ಅಂದರೆ ತುಂಬಾ ಪವರ್ ಬರ್ತಾ ಇದೆ ಫ್ರೆಂಡ್ಸ್. ಹಾಗಾಗಿ ನೀವು ಯಾವುದೇ ಕೆಲಸಕ್ಕೆ ಟ್ರೈ ಮಾಡಿದ್ರು ಖಂಡಿತ ಜಯ ಯಶಸ್ಸು ನಿಮ್ಮದಾಗುತ್ತೆ. ಯಾಕಂದರೆ ನಿಮಗೆ ಗುರುಬಲ ಬರ್ತಾ ಇದೆ, ಗುರು ನಿಮ್ಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ ಅಂತಂದರೆ ನೀವು ಏನನ್ನು ಅನ್ಕೋತೀರೋ ಅದನ್ನು ಸಾಧನೆ ಮಾಡಬಹುದು. ಖಂಡಿತ ನಿಮ್ಮ ತಾಳ್ಮೆಗೆ ಇವಾಗ ಒಳ್ಳೆ ಪ್ರತಿಫಲ ನಿಮಗೆ ಸಿಗುತ್ತೆ, ಒಳ್ಳೆ ಯಶಸ್ಸನ್ನು ಕಾಣ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂದರೆ ಮೇ 15 ನಂತರ ನೀವು ಸ್ಟಾರ್ಟ್ ಮಾಡಿ, ಖಂಡಿತ ನಿಮಗೆ ಜಯ ಸಿಗುತ್ತೆ ಅಂತ ಹೇಳ್ತೀನಿ. ಕುಂಭರಾಶಿಯವರಿಗೆ ಅನೇಕ ವಿಷಯಗಳನ್ನು ತಿಳಿಸ್ಕೊಡ್ಬೇಕು ಅಂತಲೇ ಕುಂಭರಾಶಿ ಬಗ್ಗೆ ತುಂಬ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದಾರೆ ಕುಂಭರಾಶಿ ಬಗ್ಗೆ ಹೇಳಿ ಅಂತ. ಅದಕ್ಕಾಗಿ ನಾನು ತುಂಬ ವಿಡಿಯೋಸ್ಗಳನ್ನ ಕುಂಭರಾಶಿ ಮತ್ತು ಮಕರ ರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು. ನೀವು ಕುಂಭರಾಶಿಯವರಾಗಿದೆ ಖಂಡಿತ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಮತ್ತು ನಿಮಗೆ ಬೇರೆಯವರಾಗಿದೆ ಬೇರೆ ಯಾವ ರಾಶಿ ಬಗ್ಗೆ ತಿಳಿಸ್ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್, ಬಾಯ್ ಆಲ್.